ಶಾರದಾ ಗುರುಭ್ಯೋ ನಮಃ. ಇವತ್ತಿನ ಈ ಸಂದರ್ಶನ ಕಾರ್ಯಕ್ರಮದಲ್ಲಿ ಬೆಳವಾಡಿಯ ಸಾಧಕರು ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಬೆಳವಾಡಿಯಲ್ಲಿ ತಾವು ಏನು ಸಾಧನೆ ಮಾಡಿದ್ರಿ ಅನ್ನೋ ಒಂದು ವಿಚಾರವನ್ನು ನಾವು ಮನನ ಮಾಡ್ಕೊಳ್ತಾ, ಜೊತೆಗೆ ನಿಮ್ಮ ಬದುಕಿನ ಚಿತ್ರಣವನ್ನು ಒಮ್ಮೆ ರಿವೈಂಡ್ ಮಾಡಿ ತೋರಿಸ್ತಾ, ನಿಮಗೆ ನಿಮ್ಮ ಬದುಕಿನ ಚಿತ್ರಣವನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. 1954ರಲ್ಲಿ ಹುಲಿಕೆರೆ ಗ್ರಾಮದಲ್ಲಿ ರಂಗಪ್ಪ ಮತ್ತು ಲಕ್ಕಮ್ಮ ದಂಪತಿಗಳಿಗೆ ಮೂರನೇ ಮಗನಾಗಿ ಹುಟ್ಟಿರ್ತಕ್ಕಂಥ ಶ್ರೀಯುತ ಮುಳ್ಳಪ್ಪನವರು ತಾವು ಬದುಕಿನಲ್ಲಿ ತುಂಬ ಏಳು ಬೀಳುಗಳನ್ನು ಕಂಡವರು, ನೋವು ನಲಿವುಗಳನ್ನು ಅನುಭವಿಸಿದವರು, ನಗುತ್ತಲೇ ಜೀವನವನ್ನು ಸ್ವೀಕರಿಸಿರ್ತಕ್ಕಂಥ ಒಂದು ಶಾಂತ ಸಾಗರ ಅಂತ ಹೇಳಿದರೆ ತಪ್ಪಾಗಲಾರದು. ಅವರ ಒಂದು ಜೀವನವನ್ನು ನೋಡಿ ನಾವು ಅನೇಕ ರೀತಿಯಲ್ಲಿ ನಾವು ಕಲ್ತಿದ್ದೇವೆ. ಬದುಕಿಗೊಂದು ಪಾಠ ಅವರು ಆಗಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ಸಹ ಮುಳ್ಳಪ್ಪ ಅಂದ ತಕ್ಷಣ ನಮ್ಮ ಮನಸ್ಸಿನ, ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥ ವ್ಯಕ್ತಿ ಕರುಣೆಯ ಕಡಲು, ಮಮತೆಯ ಒಡಲು, ಶಾಂತಿಯ ಮೂರ್ತಿ ಮುಳ್ಳಪ್ಪನವರು. ಪ್ರಾಯಶಃ 1954ರಲ್ಲಿ ಇವರು ಜನನವಾಗ್ತದೆ. 7ನೇ ತರಗತಿಯವರೆಗೂ ಸಹ ತಮ್ಮ ಹುಟ್ಟೂರಾಗಿರ್ತಕ್ಕಂಥ ಹುಲಿಕೆರೆಯಲ್ಲಿ ಇವರು ವ್ಯಾಸಂಗವನ್ನು ಮಾಡ್ತಾರೆ. ಆ ನಂತರ ಇವರು ಜೀವನಕ್ಕಾಗಿ ಪಡಬಾರದ ಕಷ್ಟ ಅಷ್ಟಿಷ್ಟಲ್ಲ. ಪರ್ವತದಷ್ಟು ಕಷ್ಟವಿದ್ರೂ ಸಹ ನಗುತ್ತಲೇ ಸ್ವೀಕರಿಸಿರ್ತಕ್ಕಂಥ ದಿವ್ಯ ಚೇತನ ನಮ್ಮ ಮುಂದೆ ಕುಳಿತಿರ್ತಕ್ಕಂಥ ಶ್ರೀಯುತ ಮುಳ್ಳಪ್ಪನವರು. ಇವತ್ತು ಅವರನ್ನ ನಾವು ಸಂದರ್ಶನ ಮಾಡ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ, ಒಂದು ಸಂತೋಷದ ವಿಚಾರ ಅಂತ ಹೇಳ್ತಾ, ಈಗ ಅವರು ನೇರವಾಗಿ ಮಾತಿಗೆ ಎಳಿತಾ ನಾವು ಅವರ ಬದುಕಿನ ಕೆಲವು ಮಜಲುಗಳನ್ನ ಕೇಳ್ತಾ ಕೇಳ್ತಾ ಮುಂದಿನ ಒಂದು ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳ್ತಿ. ಮಾವ, ನಮಸ್ತೆ.
ನಮಸ್ಕಾರ.
ನಮಸ್ತೆ.